Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome and thank you so much for your huge response ಅಂತ ಹೇಳ್ತೀನಿ. ಸೊ ತುಂಬ ಜನ ನನಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. ನನ್ನ ಫೇಸ್ ರಿವೀಲ್ ಮಾಡಿ ವಿಡಿಯೋ ಮಾಡಿದಾಗಿಂದ ತುಂಬ ಜನ ನನಗೆ ಫಾಲೋ ಮಾಡ್ತಾ ಇದ್ದೀರಾ ಆ್ಯಂಡ್ ಇಷ್ಟಪಡ್ತಾ ಇದ್ದೀರಾ ನನ್ನ ಎಲ್ಲ videos. So thank you so much ಅಂತ ಹೇಳ್ತೀನಿ. ನನಗೆ ಯಾವ ಥರ ಎಕ್ಸ್ಪ್ರೆಸ್ ಮಾಡೋದು ಇದನ್ನೆಲ್ಲನೂ ಕೂಡ ಅನ್ನೋದು ನನಗೆ ಗೊತ್ತಿಲ್ಲ. ಸೊ ತುಂಬ thank you so much. ನನಗೆ ತುಂಬ ಸಬ್ಸ್ಕ್ರೈ ಲೈಕ್ ಏನೋ ಸಬ್ಸ್ಕ್ರೈಬರ್ಸು ಇನ್ಕ್ರೀಸ್ ಆಗ್ತಿದ್ದಾರೆ. ಇನ್ the same way ತುಂಬ ಚೆನ್ನಾಗಿ ವಿಡಿಯೋಸ್ ಮಾಡ್ತಾ ಇದ್ದೀರಾ ಅಂತ ತುಂಬ ಜನ ಫೋನ್ ಮಾಡಿ, ಮೆಸೇಜ್ ಮಾಡಿ ಕಾಂಪ್ಲಿಮೆಂಟ್ಸ್ ಕೂಡ ಕೊಡ್ತಾ ಇದ್ದೀರಾ. ಸೊ ತುಂಬ ಚೆನ್ನಾಗಿ ಚಾನಲ್ ಮೂಡ್ ಬರ್ತಾ ಇದೆ ಅಂತಲೂ ಕೂಡ ಲೈಕ್ ಏನೋ ಫೀಡ್ಬ್ಯಾಕ್ ಕೊಡ್ತಾ ಇದ್ದೀರಾ. So thank you so much ಅಂತ ಹೇಳ್ತೀನಿ. ಸೊ ಇದೇ ರೀತಿ ನನಗೆ ಮುಂದೆನೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು small announcement. So till April first ಯಾರೆಲ್ಲ ನನಗೆ ಕಾಲ್ ಮಾಡ್ತೀರಾ, ಮೆಸೇಜ್ ಮಾಡ್ತೀರಾ, Personal reading charges ಬಂದು four hundred four hundred rupees ಇರುತ್ತೆ. ಸೊ ನೀವು ಎಷ್ಟು ಟೈಮ್ ಬೇಕಾದರೂ ಮಾತಾಡ್ಬೋದು, ಎಷ್ಟು ಕ್ವೆಶನ್ಸ್ ಆದರೂ ನೀವು ಕೇಳ್ಬೋದು. ಸೊ ಜಾಬ್ ರಿಲೇಟೆಡ್, ಕರಿಯರ್ ಅಥವಾ ಮ್ಯಾರೇಜ್, ಯಾವುದೇ ಪ್ರಶ್ನೆ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ಈ ಒಂದು ಏಪ್ರಿಲ್ ಫಸ್ಟ್ ಒಳಗಡೆ ನನಗೆ ಕಾಲ್ ಮಾಡಿದ್ರೆ ಜಸ್ಟ್ ಫಾರ್ ಫೋರ್ ಹಂಡ್ರೆಡ್ ರುಪೀಸ್ಗೆ ನಾನು ನಿಮ್ಮ ಎಲ್ಲ ಒಂದು ಪ್ರಾಬ್ಲಮ್ಸ್ಗೆ ನಾನು ಸ್ಪಂದಿಸ್ತೀನಿ ಆ್ಯಂಡ್ ಡೆಫಿನೆಟ್ಲಿ ನಿಮಗೆ ಒಳ್ಳೆ ಗೈಡೆನ್ಸ್ ಕೂಡ ಕೊಡ್ತೀನಿ. ಸೊ ತುಂಬ ಜನ ನನಗೆ ನನ್ನ ನಂಬಿ ನೀವು ಅಮೌಂಟ್ನ ಪೇ ಮಾಡಿ, ಸೊ ನಾನು ಕಾಲ್ ಮಾಡೋವರೆಗೂ, ಮೆಸೇಜ್ ಮಾಡೋವರೆಗೂ ಪೇಷನ್ಸಿಂದ ವೇಟ್ ಮಾಡಿ ಯಾರೆಲ್ಲ ರೀಡಿಂಗ್ಸ್ನ ತೊಗೊಂಡಿದ್ದೀರಾ ಈ ಒಂದು ತ್ರೀ ಡೇಸಿಂದ, so thank you so much guys. So ಅಂದ್ಕೊಂಡಿರ್ಲಿಲ್ಲ ಇಷ್ಟು ಪೇಷನ್ಸ್ ಆಗಿ ನನಗೋಸ್ಕರ ನಾನು ಫೋನ್ ಸ್ವಿಚ್ ಆಫ್ ಆಗಿದ್ರೂ ಕೂಡ ಪೇಷನ್ಸಿಂದ ನನ್ನನ್ನು ನಂಬಿ, ಇಲ್ಲ ಇವ್ರು ನನಗೆ ಒಳ್ಳೆ ಗೈಡೆನ್ಸ್ ಕೊಡ್ತಾರೆ, ಸರ್ವಿಸ್ ಕೊಡ್ತಾರೆ ಆ್ಯಂಡ್ ನನ್ನ ನಂಬಿ ನನ್ನ ನಂಬ್ತಾ ಇರೋದಕ್ಕೆ thank you so much ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅಂದರೆ, ಯಾರೆಲ್ಲ ನಿಮ್ಮ ಪಾರ್ಟ್ನರ್ ನೋ ಕಾಂಟ್ಯಾಕ್ಟ್ ಸಿಚುಯೇಷನಲ್ಲಿ ಇದ್ದೀರಾ, ಸೊ ನಿಮ್ಮ ಪಾರ್ಟ್ನರ್ ನಿಮ್ಮನ್ನ Block ಮಾಡಿದ್ದಾರೆ, ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರಾ, ನೋ ಕಾಂಟ್ಯಾಕ್ಟಲ್ಲಿ ಇದ್ದಾರೆ, ಕಾಂಟ್ಯಾಕ್ಟ್ ಮಾಡ್ತಾರಾ, ಅವ್ರು ಏನಕ್ಕೆ ನಿಮ್ಮ ಜೊತೆಗೆ ಮಾತಾಡ್ತಾ ಇಲ್ಲ, ಏನಕ್ಕೆ ಅವಾಯ್ಡ್ ಮಾಡ್ತಿದ್ದಾರೆ, ಇಗ್ನೋರ್ ಮಾಡ್ತಿದ್ದಾರೆ, ಎಲ್ಲ ಒಂದು ಡೌಟ್ಸ್ ನಿಮಗೆ ಈ ಒಂದು ವಿಡಿಯೋನಲ್ಲಿ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಈ ಒಂದು ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ, ಸೊ ಈ ಒಂದು ವ್ಯಕ್ತಿ ಯಾವಾಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ಯಾವಾಗ ನಿಮ್ಮಿಬ್ಬರ ಮಧ್ಯೆ ಇರುವಂಥ ಪ್ರಾಬ್ಲಮ್ ಸರಿ ಹೋಗುತ್ತೆ, ಎಲ್ಲವೂ ಕೂಡ ಈ ಒಂದು ರೀಡಿಂಗ್ ಅಲ್ಲಿ ಇರುತ್ತೆ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವಾಗ ನೋಡೋಣ ಯಾರೆಲ್ಲ ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಅಲ್ಲಿ ಇದ್ದೀರಾ, ನಿಮ್ಮ ಪಾರ್ಟ್ನರ್ ಯಾವಾಗ ಕಾಂಟ್ಯಾಕ್ಟ್ ಮಾಡ್ತಾರೆ, ಯಾವಾಗ ಅನ್ಬ್ಲಾಕ್ ಮಾಡ್ತಾರೆ, ಏನಕ್ಕೆ ನಿಮ್ಮನ್ನ ಇಗ್ನೋರ್ ಮಾಡ್ತಿದ್ದಾರೆ, ಏನಕ್ಕೆ ಅವಾಯ್ಡ್ ಮಾಡ್ತಿದ್ದಾರೆ, ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin.
So bottom of the card World card ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ವರ್ಲ್ಡ್ ಕಾರ್ಡ್ ಇದೆ and Eight of Swords and Hanged Man ಇದೆ. Okay, and Nine of Wands, Eight of Wands, King of Pentacles, Knight of Cups and we have Page of Cups. Okay okay guys, so ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ಸ್ ಬರ್ತಿದೆ ಅಂದ್ರೆ, ಸೊ ಫಸ್ಟ್ ಆಫ್ ಆಲ್ ಈ ಒಂದು ವ್ಯಕ್ತಿ ಏನಕ್ಕೆ ನಿಮ್ಮನ್ನ ಇಗ್ನೋರ್ ಮಾಡ್ತಿದ್ದಾರೆ, ಅವಾಯ್ಡ್ ಮಾಡ್ತಿದ್ದಾರೆ, ಏನಕ್ಕೆ ನಿಮ್ಮನ್ನ Block ಮಾಡ್ತಿದ್ದಾರೆ ಅಂತ ಅಂದ್ರೆ, ಸೊ ಈ ಒಂದು ವ್ಯಕ್ತಿ ಹ್ಯಾಂಗ್ಡ್ ಮ್ಯಾನ್ ಅಲ್ಲಿ ಸಿಚುಯೇಷನ್ ಅಲ್ಲಿ ಇದ್ದಾರೆ. ಸೊ ಹ್ಯಾಂಗ್ಡ್ ಮ್ಯಾನ್ ಬಂದು ಕನ್ಫ್ಯೂಷನ್. ಸೊ ಈ ಒಂದು ವ್ಯಕ್ತಿಗೆ ಅಟ್ ಪ್ರೆಸೆಂಟ್ ಅವರ ಲೈಫ್ ಅಲ್ಲಿ ತುಂಬಾನೇ ಪ್ರಾಬ್ಲಮ್ಸ್ ಗಳಿರ್ಬೋದು, ಸ್ಟ್ರಗಲಿಂಗ್ ಇರ್ಬೋದು. ಯಾಕಂತಂದ್ರೆ ನನ್ಗೆ ಏಟ್ ಆಫ್ ಸಾರ್ಟ್ಸ್ ಕೂಡ ಇದೆ, ಹ್ಯಾಂಗ್ಡ್ ಮ್ಯಾನ್ ಎರಡು ಈ ಒಂದು ಕಾರ್ಡ್ ಒಟ್ಟಿಗೆ ಬಂದಿರೋದ್ರಿಂದ ನಾನೇನ್ ಹೇಳ್ಬೋದು, ಇವರ ಲೈಫಲ್ಲಿ ಇವ್ರಿಗೆ ಕ್ಲಾರಿಟಿ ಇಲ್ಲ. ಯಾಕಂತಂದ್ರೆ ಇವರ ಲೈಫಲ್ಲಿ ತುಂಬಾನೇ ಅಪ್ಸ್ ಅಂಡ್ ಡೌನ್ಸ್ ನಡೀತಾ ಇದೆ, ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇದೆ, ಫ್ಯಾಮಿಲಿ ಇಶ್ಯೂಸ್ ಇದೆ. And in the same way ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ತುಂಬಾ ಚೆನ್ನಾಗಿರ್ತಾರೆ, ಇನ್ನು ಕೆಲವು ಕ್ಷಣ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಇಲ್ಲ ನನಗೆ ನೀನ್ ಬೇಡ, ನಿನ್ನ ಪ್ರೀತಿ ಬೇಡ ಅಂತ ಹೇಳ್ತಾರೆ. ಸೊ ಈ ಒಂದು ವ್ಯಕ್ತಿಯ ಮನಸ್ಸು ತುಂಬಾನೇ ಚಂಚಲ ಇದೆ. ಇನ್ the same way ಇವರ ಲೈಫಲ್ಲಿ ಇವ್ರು ಅನ್ಕೊಂಡಿದ್ದು ಏನು ನಡೀತಾ ಇಲ್ಲ, because ಇವರ ಲೈಫಲ್ಲಿ ತುಂಬಾನೇ ಪ್ರಾಬ್ಲಮ್ಸ್ಗಳ ಸುರಿಮಳೆನೇ ಇದೆ ಅಂತ ಹೇಳ್ಬೋದು. Actually this person is in a huge struggle ಅಂತ ನಾನು ಹೇಳ್ತೀನಿ. ಕಷ್ಟಪಡ್ತಿದ್ದಾರೆ, ದುಡಿತಾ ಇದ್ದಾರೆ, ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ. ಕನ್ಸಿಸ್ಟೆನ್ಸಿ ಆಗಿ ಒಂದು ವ್ಯಕ್ತಿ ಎಲ್ಲೂ ಕೂಡ ಗಿವ್ ಅಪ್ ಮಾಡದೆ ಇವರ ಲೈಫ್ನಲ್ಲಿ ತುಂಬಾ ಒಳ್ಳೆ ರಿಸ್ಕ್ ನ ತಗೊಂಡು ಇವರು ಕಷ್ಟಪಟ್ಟು ಕೆಲಸ ಮಾಡ್ತಿರುವಾಗ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ಅವ್ರಿಗೆ ಅವ್ರಿಗೆ ಸಿಗ್ಬೇಕಾಗಿರುವಂತ name, fame, recognition, attention, time ಎಲ್ಲವೂ ಕೂಡ ಇವ್ರಿಗೇನು ಸಿಗ್ತಾ ಇಲ್ಲ. ಸೊ ಹಾಗಾಗಿ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ತುಂಬಾನೇ ವಿಧಿ ಆಟ ಆಡ್ತಾ ಇದೆ ಅಂತ ಹೇಳ್ಬೋದು. ಈ ಕಡೆ ಫ್ಯಾಮಿಲಿ ಸಪೋರ್ಟ್ ಮಾಡೋರಿಲ್ಲ, ಈ ಕಡೆ ಫೈನಾನ್ಷಿಯಲಿ ಇವ್ರಿಗೆ ಇವಾಗ ಸಾಲ ಮಾಡ್ಕೊಂಡಿದ್ಯಪ್ಪ ತಗೋ ನಾನು ನಿನ್ಗೆ ಹೆಲ್ಪ್ ಮಾಡ್ತೀನಿ ಈ ತರ ಯಾರು ಹೇಳೋರಿಲ್ಲ, ಇವ್ರಿಗೆ ಬ್ಯಾಕ್ ಸಪೋರ್ಟಿವ್ ಆಗಿ ಯಾರು ಕೂಡ ನಿಲ್ತಾ ಇಲ್ಲ. ಸೊ ಹೀಗಾಗಿ ಇವರ ಲೈಫು ತುಂಬಾನೇ ಸ್ಟಕ್ ಎನರ್ಜಿಯಲ್ಲಿ ಇದೆ. ಯಾಕಂದ್ರೆ ಇವರು ತುಂಬಾ ಕಷ್ಟ ಪಡ್ತಿದ್ರು, ಬಟ್ ಅವ್ರಿಗೆ ಕಷ್ಟದ ಕಷ್ಟ ಪಡ್ತಾ ಇದೀನಿ ಅಂದ್ರೆ ನಂಗೆ ಪ್ರತಿಫಲ ಸಿಗಬೇಕು, ರೈಟ್? ಸೊ ಅದೇ ಇವ್ರಿಗೆ ಸಿಗ್ತಾ ಇಲ್ಲ. ಸೊ ತುಂಬಾನೇ ಓವರ್ ಬರ್ಡನ್ ಅಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಸೊ ನಂಗೆ ಟೆನ್ ಆಫ್ ವ್ಯಾಂಡ್ಸ್ ಇದೆ. ಸೊ ತುಂಬಾನೇ ಓವರ್ ಬರ್ಡನ್ ಅಲ್ಲಿ ಇದ್ದಾರೆ, ತುಂಬಾನೇ ಸ್ಟ್ರೆಸ್ ಅಲ್ಲಿ ಇದ್ದಾರೆ, ಬೇಜಾರಲ್ಲಿ ಇದ್ದಾರೆ, ಆಂಗ್ಸೈಟಿಯಲ್ಲಿ ಇದ್ದಾರೆ, ಡಿಪ್ರೆಷನ್ ಅಲ್ಲಿ ಇದ್ದಾರೆ. ಇವರ ಕಷ್ಟ ಸುಖನ ಕೇಳೋರು ಯಾರು ಇಲ್ಲ. ಸೊ ಈಗಿರುವಾಗ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ನೀವು ಇದ್ದು ಈ ಒಂದು ವ್ಯಕ್ತಿಗೆ ಮಾರಲ್ ಸಪೋರ್ಟಿವ್ ಆಗಿ ನೀವು ಇರ್ತೀರಾ ಅನ್ನೋ ನಂಬಿಕೆ ಒಂದು ವ್ಯಕ್ತಿಗೆ ಡೆಫಿನೆಟ್ಲಿ ಇದೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಯಾವಾಗ್ಲೂ ಕೂಡ ನಿಮ್ಮ ಕೈಯಲ್ಲಿ ಯಾವಾಗ್ಲೂ ಹೆಲ್ಪ್ ನ ತಗೊಂತಾ ಇದ್ದಾರೆ ಈ ಒಂದು ವ್ಯಕ್ತಿ. ಸೊ ಹಾಗಾಗಿ ತನ್ನ ಒಂದು ಕೆಪಾಸಿಟಿ ನನಗೂ ಕೂಡ ಇದೆ, ನಾನು ಕೂಡ ತುಂಬಾ ಚೆನ್ನಾಗಿ ದುಡಿಬೇಕು, ನಾನು ಕೂಡ ತುಂಬಾ ಚೆನ್ನಾಗಿ ಈ ಒಂದು ವ್ಯಕ್ತಿಗೆ ಹೆಲ್ಪ್ ಮಾಡ್ಬೇಕು, ಇವ್ರ ಕಡೆಯಿಂದನೇ ಎಲ್ಲ ಹೆಲ್ಪ್ ನ ತಗೊಂಡ್ರೆ ಈ ಒಂದು ವ್ಯಕ್ತಿ ಏನ್ ಮಾಡ್ತಾರೆ, ಸೊ ಇದೆಲ್ಲಾನು ಕೂಡ ಈ ಒಂದು ವ್ಯಕ್ತಿ ಗಮನದಲ್ಲಿ ಇಟ್ಕೊಂಡು ಇನ್ the same way ಇವರ ಲೈಫಲ್ಲಿ ಸದ್ಯಕ್ಕೆ ರಿಲೇಶನ್ಶಿಪ್ ಕಮಿಟೆಡ್ ಕಮಿಟ್ಮೆಂಟ್ಗೆ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಈ ಒಂದು ವ್ಯಕ್ತಿಗೆ I don't feel ಈ ಒಂದು ವ್ಯಕ್ತಿಗೆ ಬೇಕು ಅಂತ ಅನಿಸ್ತಾ ಇದೆ ಅಂತ. ಯಾಕಂತಂದ್ರೆ ಇವರ ಲೈಫಲ್ಲಿ ಇವಾಗ ದುಡ್ಡು ಇಂಪಾರ್ಟೆಂಟ್, ಫೈನಾನ್ಷಿಯಲ್ ಕಡೆ ಗಮನ ಕೊಡ್ತಿದ್ದಾರೆ, ಕೆಲ್ಸದ ಕಡೆ ಗಮನ ಕೊಡ್ತಿದ್ದಾರೆ. ಸೊ ಹೀಗಾಗಿ ಫೈನಾನ್ಷಿಯಲಿ ಅನ್ನೋದ್ರ ಬಗ್ಗೆ ಇವರು ತುಂಬಾನೇ ತಲೆ ಕೆಡ್ಸ್ಕೊಂಡಿರೋದ್ರಿಂದ ಇವಾಗ ಲವ್, ಮ್ಯಾರೇಜ್ ಅಥವಾ ಕಮಿಟ್ಮೆಂಟ್ಗೆ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಫುಲ್ ಸ್ಟಾಪ್ ನ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಇವಾಗ ನಿಮ್ಗೆ ಗೊತ್ತಾಗ್ತಾ ಇದೆ, ನೀವು ಅನ್ಕೊಂತಾ ಇದ್ದೀರಾ ಈ ಒಂದು ವ್ಯಕ್ತಿ ನನ್ನ ಬಿಟ್ಟು ಮೂವ್ ಆನ್ ಆಗ್ತಿದ್ದಾರೆ, ಅವ್ರ ಲೈಫ್ ಚೆನ್ನಾಗಿದೆ ಅಂತ. ಬಟ್ ಇವರ ಲೈಫ್ ಅಲ್ಲಿ ಆಕ್ಚುಲಿ ಸ್ಟ್ರಗ್ಲಿಂಗ್ ಫೇಸ್ ಅಲ್ಲಿ ಇದ್ದಾರೆ. ಸೊ ಈ ಒಂದು ವ್ಯಕ್ತಿ ನಿಮಗೆ ಕಮಿಟ್ಮೆಂಟ್ ಕೊಡ್ತಾರ, ಮುಂದೆ ಆದ್ರೂ ಲೈಫಲ್ಲಿ ಇರೋ ಪ್ರಾಬ್ಲಮ್ಸ್ ಗಳ ಸಾರ್ಟ್ ಔಟ್ ಮಾಡ್ಕೊಂಡು ನನ್ನ ಲೈಫಲ್ಲಿ ಮತ್ತೆ ವಾಪಸ್ ಬರ್ತಾರ ಅಂದ್ರೆ ಡೆಫಿನೆಟ್ಲಿ ಎಸ್ ಅಂತ ಹೇಳ್ತೀನಿ. Page of Cups and World card ಇದೆ. ಇವೆರಡು ಕಾರ್ಡ್ ಪಾಸಿಟಿವ್ ಕಾರ್ಡ್ ಬಂದಿರೋದ್ರಿಂದ ಇವರು ನೀವಿಲ್ದೆ ಇವ್ರ ಲೈಫ್ ಡೆಫಿನೆಟ್ಲಿ ಕಂಪ್ಲೀಟ್ ಆಗೋಲ್ಲ ಅನ್ನೋ ಒಂದು ಮೈಂಡ್ ಸೆಟ್ ಈ ಒಂದು ವ್ಯಕ್ತಿಗಿದೆ. ಈ ಒಂದು ವ್ಯಕ್ತಿ ನಿಮ್ಮನ್ನ ಆಕ್ಚುಲಿ ಮಿಸ್ ಮಾಡ್ತಿದ್ದಾರೆ, ನಿಮ್ಮ ಜೊತೆಗೆ ಮಾತಾಡ್ತಾ ಇಲ್ಲ ಅಂತ ಹೇಳಿ ಇವ್ರಿಗೂ ಕೂಡ ತುಂಬಾನೇ ಡಿಸಪಾಯಿಂಟ್ಮೆಂಟ್ ಆಗ್ತಾ ಇದೆ. ಅಂಡ್ ಬಟ್ ಇವಾಗ ಅವರ ಪರಿಸ್ಥಿತಿ ಆ ತರ ಇದೆ. ಇವಾಗ ಲವ್, ಕಮಿಟ್ಮೆಂಟ್, ಮ್ಯಾರೇಜ್ ಅಂತ ಕುತ್ಕೊಂಡ್ರೆ ಇವಾಗ ಅವ್ರ ಲೈಫ್ ಸೆಟಲ್ ಆಗಲ್ಲ, ಅವ್ರ ಹೊಟ್ಟೆ ತುಂಬಲ್ಲ. ಅಂಡ್ ಅವರ ಮನೆಯವರ ಒಂದು ರೆಸ್ಪಾನ್ಸಿಬಿಲಿಟಿ, ಬರೀ ಲವ್ ಅಂತ ಅನ್ಕೊಂಡಿರೋ ರೆಸ್ಪಾನ್ಸಿಬಿಲಿಟೀಸ್ ತಗೊಂಡಿದ್ದಾರೆ, ಅದನ್ನ ಅವರು ರೆಸ್ಪಾನ್ಸಿಬಿಲಿಟೀಸ್ನ ಇವಾಗ ನೋಡ್ಕೊಬೇಕು. ಸೊ ಇದೆಲ್ಲ ಪ್ರಾಬ್ಲಮ್ಸ್ ಒಟ್ಟೊಟ್ಟಿಗೆ ಇವ್ರಿಗೆ ಬಂದಿರೋದ್ರಿಂದ ಸೊ ಸದ್ಯಕ್ಕೆ ನಿಮ್ಮ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸ್ ನ ಇಟ್ಟು ಹೋಲ್ಡ್ ಮಾಡಿದ್ದಾರೆ ನಿಮ್ಮ ಕನೆಕ್ಷನ್. ಬಟ್ ಈ ಒಂದು ವ್ಯಕ್ತಿ ನಿಮ್ಮಿಂದ ಕಂಪ್ಲೀಟ್ ಆಗಿ ಮೂವ್ ಆನ್ ಆಗಿದ್ದಾರಾ? Of course no, move on ಆಗಿಲ್ಲ. ಸೊ ಈ ಒಂದು ವ್ಯಕ್ತಿಗೆ ನೀವು ಬೇಕು, ನಿಮ್ಮ ಫ್ಯಾಮಿಲಿನೂ ಬೇಕು, ಅವರ ಫ್ಯಾಮಿಲಿನೂ ಬೇಕು, ಅಂಡ್ ಕೆಲ್ಸನೂ ಬೇಕು, ಎಲ್ಲಾನು ಬೇಕು. ಇವಾಗ ಎಲ್ಲಾನು ಪಡ್ಕೊಳ್ಬೇಕು ಅಂದ್ರೆ ಸದ್ಯಕ್ಕೆ ನಿಮ್ಮ ಇಂದ ಸ್ವಲ್ಪ ಡೈವರ್ಟ್ ಆಗ್ಬೇಕು. ನಿಮ್ಮ ವಿಚಾರದಲ್ಲಿ ಅವ್ರು ಡೈವರ್ಷನ್ ತಗೊಂಡ್ರೆ ಅವರ ಒಂದು ಕೆಲಸ ಕಾರ್ಯಗಳಲ್ಲಿ ಅವ್ರು ಮುಂದೆ ಏನ್ ಮಾಡ್ಬೇಕು ಅನ್ನೋ ಒಂದು ಫೋಕಸ್ ಅವ್ರಿಗೆ ಬರುತ್ತೆ ಅಂತ ಹೇಳಿ ನಿಮ್ಮ ಜೊತೆಗೆ ಮಾತುಕತೆನ ಅವಾಯ್ಡ್ ಮಾಡ್ತಿದ್ದಾರೆ. ಬಿಟ್ರೆ ಈ ಒಂದು ವ್ಯಕ್ತಿ ಕಂಪ್ಲೀಟ್ ಆಗಿ ನಿಮ್ಮಿಂದ ಮೂವ್ ಆನ್ ಆಗಿದ್ದಾರೆ ಅಂತ ನಾನು ಹೇಳೋಕ್ ಹೋಗಲ್ಲ. Because ಈ ಒಂದು ವಿಡಿಯೋ ಯಾರು ನೋಡ್ತಾ ಇದಾರೆ ಅಂದ್ರೆ ನೀವು ರಿಲೇಶನ್ಶಿಪ್ ಅಲ್ಲಿ ಇದ್ದು ಟೂ ಸೈಡೆಡ್ ಲವರ್ಸ್ ಆಗಿದ್ರೆ ಈ ಒಂದು ವಿಡಿಯೋ ನಿಮ್ಗೆ ರೆಸೊನೇಟ್ ಆಗುತ್ತೆ. ಓಕೆ, ಸೊ ಸಪರೇಷನ್ ಅಲ್ಲಿ ಇದ್ದು ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ ಅಂದ್ರೆ ಈ ಒಂದು ವಿಡಿಯೋ ನಿಮಗೆ ರೆಸೊನೇಟ್ ಆಗಲ್ಲ. ಓಕೆ, because ನಾನು ಇದು ಮಾಡ್ತಿರೋದು ಲವರ್ಸ್ಗೋಸ್ಕರ. ಲವರ್ಸು ನಿಮ್ಮನ್ನ ಇಗ್ನೋರ್ ಮಾಡ್ತಿದ್ರು, ಅವಾಯ್ಡ್ ಮಾಡ್ತಿದಾರೆ ಅಂದ್ರೆ this video is for you. Okay, so ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಪ್ರೀತಿ ಇದೆಯಾ? ಡೆಫಿನೆಟ್ಲಿ ಇದೆ. ಕೇರ್ ಮಾಡ್ತಾರಾ? ಡೆಫಿನೆಟ್ಲಿ ಕೇರ್ ಮಾಡ್ತಾರೆ. ಮಿಸ್ ಮಾಡ್ತಿದಾರಾ? ಡೆಫಿನೆಟ್ಲಿ ಮಿಸ್ ಮಾಡ್ತಿದ್ದಾರೆ. ಇವ್ರಿಗೆ ನಿಮ್ಮನ್ನ ಕಳ್ಕೊಳಕ್ ಇಷ್ಟ ಇಲ್ಲ. ಬಟ್ ಈ ಒಂದು ವ್ಯಕ್ತಿಗೆ ಇವತ್ತು ಅವರು ನಿಮ್ಮ ಜೊತೆಗೆ ಇದ್ದು ಟೈಮ್ ಸ್ಪೆಂಡ್ ಮಾಡ್ತಾನೆ ಇದ್ರೆ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ತುಂಬಾನೇ ಪಶ್ಚಾತ್ತಾಪ ಪಡ್ಬೇಕು ಅಂತ ಹೇಳಿ ಈ ಒಂದು ವ್ಯಕ್ತಿಯ ಮೈಂಡ್ ಸೆಟ್ ಆಗಿದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಸ್ವಲ್ಪ ಮಟ್ಟಿಗೆ ಅವಾಯ್ಡ್ ಮಾಡ್ತಿದ್ದಾರೆ. ಬಟ್ ಇವಾಗ ಇವರು ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ತಾ ಇದ್ದಾರೆ. Because king of pentacles ಇದೆ. King of Pentacles in the sense ಜವಾಬ್ದಾರಿ, ರೆಸ್ಪಾನ್ಸಿಬಿಲಿಟಿ, ಲವ್, ಕೇರ್ ಎಲ್ಲವೂ ಕೂಡ ಈ ಒಂದು ವ್ಯಕ್ತಿಗೆ ಇಂಪಾರ್ಟೆಂಟ್. ಪ್ರತಿಯೊಂದನ್ನು ಕೂಡ ಈ ಒಂದು ವ್ಯಕ್ತಿ ನಿಭಾಯಿಸಬೇಕು. ಬಟ್ ಇವಾಗ ಇವರ ಮೈಂಡ್ ಸೆಟ್ ಯಾವ ತರ ಇದೆ ಅಂದ್ರೆ ತುಂಬಾನೇ ಟಯರ್ಡ್ ಆಗ್ತಿದ್ದಾರೆ, ಕಷ್ಟಪಟ್ರು ನನಗೇನು ಸಿಗ್ತಾ ಇಲ್ವಲ್ಲ, ನಾನು ಏನು ಮಾಡ್ಬೇಕು ಮುಂದೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ಸೊ ಸದ್ಯಕ್ಕೆ ನಾನು ನಿಮ್ಮ ಜೊತೆಗೆ ಮಾತಾಡ್ಕೊಂಡು ಕುತ್ಕೊಂಡ್ರೆ ನನ್ನ ಕೆಲಸ ಕಾರ್ಯಗಳು ನಡೆಯಲ್ಲ ಅಂತ ಹೇಳಿ ಈ ಒಂದು ವ್ಯಕ್ತಿಯ ಆಲೋಚನೆ ಮಾಡಿ ಒಂದೊಳ್ಳೆ ಪರ್ಪಸ್ಗೆ ನಿಮ್ಮನ್ನ ಅವಾಯ್ಡ್ ಮಾಡ್ತಿದ್ದಾರೆ. ಬಿಟ್ರೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಸ್ಪೈ ಕೂಡ ಮಾಡ್ತಿದ್ದಾರೆ. ನೀವೇನ್ ಮಾಡ್ತಾ ಇದ್ರಾ, ಏನ್ ಎಲ್ಲಿ ಹೋಗ್ತೀರಾ, ಎಲ್ಲಿ ಬರ್ತೀರಾ, ಎಲ್ಲವೂ ಕೂಡ ಇವ್ರಿಗೆ ಇಂಚು ಇಂಚು ಗೊತ್ತಾಗ್ತಾ ಇದೆ ಅಂತ ಹೇಳ್ತೀನಿ. So nothing to worry, this person is not so ನಿಮ್ಮಿಂದ ದೂರ ಆಗ್ಬಿಡ್ತಾರೆ, ಮೂವ್ ಆನ್ ಆಗ್ಬಿಡ್ತಾರೆ, ಸಪ್ರೇಟ್ ಆಗ್ಬಿಡ್ತಾರೆ, ಬ್ರೇಕಪ್ ಆಗ್ಬಿಡ್ತಾರೆ. ನಿಮ್ಗೆಲ್ಲಾ ಭಯಗಳು ಸೈಡ್ಗಿಟ್ಟು ಈ ಒಂದು ವ್ಯಕ್ತಿಯ ಮೇಲೆ ನಂಬಿಕೆ ಇಟ್ಟರೆ ಡೆಫಿನೆಟ್ಲಿ ಇವರ ಲೈಫಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬರ್ತಾರೆ ಅಂತ ಹೇಳ್ತೀನಿ. ಸೊ ಸದ್ಯಕ್ಕೆ ಅವರ ಲೈಫಲ್ಲಿ ಇರುವಂತಹ ಕೆಲವೊಂದು ಜವಾಬ್ದಾರಿಗಳು ಅಂಡ್ ಅವರ ಡ್ರೀಮ್ಸ್ ಎಲ್ಲವೂ ಕೂಡ ಫುಲ್ಫಿಲ್ ಆಗ್ಬೇಕಾಗಿದೆ. ಯಾಕಂತಂದ್ರೆ ಇವ್ರಿಗೆ ಏಜ್ ಹೋಗ್ತಾ ಇದೆ, ಲೈಫಲ್ಲಿ ಇನ್ನೂ ಸೆಟ್ಲ್ ಆಗಿಲ್ಲ. ಲೈಫಲ್ಲಿ ಅವ್ರ ಫ್ಯಾಮಿಲಿ ಅವ್ರು ಕೇಳ್ತಿದ್ದಾರೆ, ನಂಗೆ ನೀನ್ ಯಾವಾಗ ಸೆಟ್ಲ್ ಆಗ್ತೀಯಾ, ನೀನ್ ಯಾವಾಗ ಲೈಫಲ್ಲಿ ಸೀರಿಯಸ್ ಆಗ್ತೀಯಾ, ಎಲ್ಲಾರು ಕೂಡ ಬಿಟ್ಟಿ ಭಾಷಣಗಳು ಕೊಡ್ತಾ ಇದ್ದಾರೆ. ಬಟ್ ಇವ್ರ ಲೈಫಲ್ಲಿ ಏನು ಕೂಡ ನಡೀತಾ ಇಲ್ಲ ಅನ್ನೋ ಒಂದು ಕಿಚ್ಚಿಗೆ ಈ ಒಂದು ವ್ಯಕ್ತಿ ಸದ್ಯಕ್ಕೆ ಎಲ್ಲಾದ್ರಿಂದ ದೂರ ಉಳಿದು ನಾನು ಏನಾದ್ರೂ ಮಾಡಿ ತೋರಿಸ್ಬೇಕು ಎಲ್ಲರಿಗೂ ಅಂತ ಹೇಳಿ ಈ ಒಂದು ವ್ಯಕ್ತಿ ಇವ್ರನ್ನ ಇವರು ಪ್ರೂವ್ ಮಾಡ್ಕೊಳ್ಳೋಕೆ ಹೊರಟಿದ್ದಾರೆ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ಅನ್ಬ್ಲಾಕ್ ಮಾಡ್ತಾರೆ ಅಂಡ್ ಈ ಒಂದು ವ್ಯಕ್ತಿ ನಿಮ್ಗೆ ಕಮಿಟ್ಮೆಂಟ್ ಕೊಡ್ತಾರೆ. ಸೊ ಯಾವಾಗ ಅನ್ಬ್ಲಾಕ್ ಮಾಡ್ತಾರೆ ಅಂದ್ರೆ ವಿತ್ ಇನ್ ಏಟ್ ವೀಕ್ಸ್ ಅಥವಾ ಟೂ ತ್ರೀ ಮಂತ್ಸ್ ಒಳಗಡೆ this person will definitely contact you. And definitely ಈ ಒಂದು ವ್ಯಕ್ತಿಗೆ ನಿಮ್ಮನ್ನ ಬಿಟ್ಟು ಇರೋದಕ್ಕಾಗಲ್ಲ. ನಿಮ್ಮನ್ನ ಅತಿಯಾಗಿ ಪ್ರೀತಿ ಮಾಡಿದ್ದಾರೆ, ನಿಮ್ಮನ್ನ ಅತಿಯಾಗಿ ಇವರು ಹಚ್ಕೊಂಡಿದ್ದಾರೆ. ನೀವು ಡೈಲಿ ರೊಟೀನಲ್ಲಿ ಈ ಒಂದು ವ್ಯಕ್ತಿಯ ಜೊತೆಗೆ ಬೆರ್ತೋಗ್ಬಿಟ್ಟಿದ್ರೆ, ಇವ್ರ ಜೊತೆಗೆ ನೀವು ಮಾತಾಡೋಣ ನಿಮಗ್ ಬೇಜಾರು, ನಿಮ್ ಜೊತೆ ಮಾತಾಡಿಲ್ಲ ಅಂದ್ರೆ ಅವ್ರಿಗೆ ಬೇಜಾರು. ಸೊ ಇಬ್ರು ಯಾವ ತರ ಅಂದ್ರೆ ಒಬ್ರಿಗೊಬ್ರು ಬಿಟ್ಟಿರೋಕ್ಕಾಗಲ್ಲ, ಇಬ್ರಿಗೂ ರೊಟೀನ್ ಆಗೋಗಿದೆ. ನಿಮ್ ಜೊತೆಗೆ ಮಾತಾಡೋದು, ಕಾಲ್ ಮಾಡೋದು, ಲೈಕ್ ಏನೋ ಚಾಟಿಂಗ್ ಮಾಡೋದು ಎಲ್ಲಾನು ಕೂಡ ಒಂದು ರೊಟೀನ್ ತರ ಆಗೋಗಿದೆ. ಸೊ ಅವ್ರ ಲೈಫಲ್ಲಿ ಅವ್ರ ಜೀವನ ಎಷ್ಟು important, in the same way ನಿಮ್ಮ ನೀವು ನೀವು ಅಷ್ಟೇ ಇಂಪಾರ್ಟೆಂಟ್, ನೀವೆಷ್ಟು ಇಂಪಾರ್ಟೆಂಟು ಪ್ರೀತಿಯಲ್ಲಿ, ಅದೇ ರೀತಿ ಅವರ ಲೈಫಲ್ಲಿ ಇರುವಂತ ಕಮಿಟ್ಮೆಂಟ್ಸು ಅಷ್ಟೇ ಇಂಪಾರ್ಟೆಂಟ್. ಸೊ ಎಲ್ಲಾನು ಕೂಡ ಬ್ಯಾಲೆನ್ಸ್ ಮಾಡೋದಕ್ಕಾಗಲ್ಲ. ಸೊ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ದಿನ ಇವರ ಜೊತೆಗೆ ಬ್ರೇಕ್ ತಗೊಂಡು ಆ ಸ್ವಲ್ಪ ಕೆಲಸದ ಕಡೆ ಗಮನ ಕೊಡೋಣ ಅಂತ ಹೇಳಿ ಒಂದು ವ್ಯಕ್ತಿ ಒಂದು ಒಳ್ಳೆ ಪರ್ಪಸ್ಗೆ ನಿಮ್ಮಿಂದ ದೂರ ಆಗಿದ್ದಾರೆ. ದೂರ ಅಂದಿದ ತಕ್ಷಣ ನೋ ಕಾಂಟ್ಯಾಕ್ಟ್ ಆಗಿದ್ದಾರೆ ಅಂತ ಹೇಳ್ಬೋದು. So definitely this person will contact you, communicate ಮಾಡ್ತಾರೆ, ನಿಮ್ಮನ್ನ ಬೇಕು ಅಂತ ಅವಾಯ್ಡ್ ಮಾಡ್ತಾ ಇಲ್ಲ, ಇಗ್ನೋರ್ ಮಾಡ್ತಾ ಇಲ್ಲ. ಸ್ವಲ್ಪ ಸದ್ಯದ ಪರಿಸ್ಥಿತಿ ಅವ್ರು ಸರಿಗಿಲ್ಲ, ಫ್ಯಾಮಿಲಿನಲ್ಲಿ ಕಿರಿಕಿರಿ ಆಗ್ತಿರ್ಬೋದು, ಮೇ ಬಿ ನಿಮ್ಮ ವಿಚಾರ ಅವ್ರ ಫ್ಯಾಮಿಲಿನಲ್ಲಿ ಗೊತ್ತಿರ್ಬೋದು. ಸೊ ಹಾಗಾಗಿ ಕೆಲವೊಂದ್ ಮಟ್ಟಿಗೆ ನೀನು ಅವ್ರ ಜೊತೆಗೆ ಮಾತಾಡ್ಬೇಡ ಅಂತ ಅವ್ರ ಮನೆಯಲ್ಲಿ ಹೇಳಿರ್ಬೋದು. ಎಲ್ಲವೂ ಕೂಡ ಅವ್ರ ಗಮನ ಇಟ್ಕೊಂಡಿದ್ದಾರೆ, ಯಾಕಂದ್ರೆ ಅವ್ರ ಫ್ಯಾಮಿಲಿನೂ ಎಷ್ಟು ಇಂಪಾರ್ಟೆಂಟು, ನೀವು ಅಷ್ಟೇ ಕೂಡ ಇಂಪಾರ್ಟೆಂಟ್. ಸೊ ಹಾಗಾಗಿ ಈ ಕಡೆ ಫ್ಯಾಮಿಲಿನೂ ಬೇಕು, ನೀವು ಬೇಕು. ಇವಾಗ ಇಬ್ಬರ ಜೊತೆನೂ ಮೆಸ್ಅಪ್ ಮಾಡ್ಕೊಂಡ್ರೆ ನನ್ನ ಜೀವನದಲ್ಲಿ ಏನು ಕೂಡ ಪಡ್ಕೊಳಕ್ ಆಗಲ್ಲ ಅನ್ನೋ ಒಂದು ಯೋಚನೆಗಳಿಂದ ಈ ಒಂದು ವ್ಯಕ್ತಿ ಸ್ವಲ್ಪ ಮಟ್ಟಿಗೆ ನಿಮ್ಮನ್ನ ಅವಾಯ್ಡ್ ಮಾಡ್ತಿದ್ದಾರೆ. ಬಿಟ್ರೆ ಈ ಒಂದು ವ್ಯಕ್ತಿಯ ಮನಸ್ಸಿನಲ್ಲಿ ನೀವು ಈಗ್ಲೂ ಕೂಡ ಇದ್ರೆ ನಿಮಗೇನ್ ಸ್ಥಾನ ಕೊಟ್ಟಿದ್ರು ಅದೇ ರೀತಿನೇ ಅವ್ರು ಮುಂದುವರಿತಾ ಇದ್ದಾರೆ. ಯಾವುದೇ ರೀತಿ ಬದಲಾವಣೆಗಳು ಈ ಒಂದು ವ್ಯಕ್ತಿ ಮಾಡ್ಕೊಂಡಿಲ್ಲ ಅಂತ ಹೇಳ್ತೀನಿ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಗೋಸ್ಕರ ವೆಯ್ಟ್ ಮಾಡ್ತೀರಾ, ಡೆಫಿನೆಟ್ಲಿ ವೆಯ್ಟ್ ಮಾಡಿ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮಿಂದ ಅವರು ದೂರ ಹೋಗಿಲ್ಲ. ಸೊ ನಿಮ್ಗೆ ತುಂಬಾನೇ ಭಯ ಆಗ್ತಿದೆ, ಇದ್ದಕ್ಕಿದ್ದಂಗೆ ಇವರು ನನ್ನ ಹತ್ರ ಏನೂ ಹೇಳ್ದೆ ಕೇಳ್ದೆ ನನ್ಗೆ ನೀನ್ ಬೇಡ, ನಾನು ಸ್ವಲ್ಪ ದಿನ ನನ್ನ ಪಾಡಿಗೆ ನಾನು ಬಿಟ್ಬಿಡು, ಏಕಾಂಗಿಯಾಗಿ ಇರೋದಕ್ಕೆ ಬಿಡು ಅಂತ ನಿಮಗೆ ತುಂಬಾ ಸತಿ ಒಂದು ವ್ಯಕ್ತಿ ಹೇಳ್ತಿರೋದನ್ನ ನೀವು ಗಮನಿಸ್ತಾ ಇದ್ದೀರಾ. ಅಂದ್ರೆ ಈ ಒಂದು ವ್ಯಕ್ತಿ ಐಸೋಲೇಟ್ ಆಗಬೇಕು, ಸ್ವಲ್ಪ ಮಟ್ಟಿಗೆ ಅವ್ರಿಗೆ ಬ್ರೇಕ್ ಬೇಕು, ಪ್ರೈವಸಿ ಬೇಕು. ಸೊ ರಿಲೇಶನ್ಶಿಪ್ ಅಲ್ಲಿ ಇದ್ದಾಗಲೂ ಕೂಡ ಒಬ್ಬ ವ್ಯಕ್ತಿಗೆ ಪ್ರೈವಸಿ ಇಲ್ಲ ಅಂತಂದ್ರೆ ಡೆಫಿನೆಟ್ಲಿ ಅವರ ಮೈಂಡು ಕೆಟ್ಟೋಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಮೇ ಬಿ ನೀವು ಇದನ್ನೆಲ್ಲ ಅರ್ಥ ಮಾಡ್ಸೋದ್ ಅರ್ಥ ಮಾಡ್ಸೋದಕ್ಕೆ ಒಂದು ವ್ಯಕ್ತಿಗೆ ಹಾಗಿರ್ಲಿಲ್ಲ. ಸೊ ಹಾಗಾಗಿ ಅವರು ನಿಮ್ಮನ್ನ ಸ್ಟ್ರೈಟ್ ಅವೇ Block ಮಾಡಿದ್ದಾರೆ. And in the same way ಒಂದು ವ್ಯಕ್ತಿಯ ಜೊತೆಗೆ ನಿಮ್ಮ ಜೊತೆಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗಿ ಜಗಳ ಆಗಿ ಸಪ್ರೇಟ್ ಆಗೋದಕ್ಕಿಂತ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ನಾನು ಕೂಡ ಇವ್ರ ಜೊತೆಗೆ ನಾನು ಚೆನ್ನಾಗಿ ಬದುಕಬೇಕು, ಚೆನ್ನಾಗಿ ಮುಂದೆ ನಾವು ಇರಬೇಕು ಅಂತ ಹೇಳಿ ಈ ಒಂದು ವ್ಯಕ್ತಿ ನಿಮಗೋಸ್ಕರ ಕೆಲಸ ಮಾಡಬೇಕು. And in the same way ಅವರು ಯಾರನ್ನ ಯಾರನ್ನೆಲ್ಲ ಈ ಒಂದು ವ್ಯಕ್ತಿ ಆಡ್ಕೊಂಡಿದ್ರು ಇವ್ರ ಬಗ್ಗೆ, ನಿನ್ ಕೈಲಿ ಏನಾಗುತ್ತೆ ಈ ಥರದ್ದೆಲ್ಲ ಹೇಳೋರು, ಕಾಲು ಎಳೆಯೋರ್ಗೆಲ್ಲ ಇವರು ಉತ್ತರ ಕೊಡಬೇಕು ಅಂತ ಹೇಳಿ this person is struggling. So ಅದಕ್ಕಾಗಿ ನೀವು ಅವ್ರಿಗೆ ಸಪೋರ್ಟಿವ್ ಆಗಿ ನಿಂತ್ಕೊಳ್ಳಿ ಅಂತ ಹೇಳಿ ಒಂದು ವ್ಯಕ್ತಿ ಸ್ವಲ್ಪ ಮಟ್ಟಿಗೆ ನಿಮ್ಗೇನು ಹೇಳ್ದೆ ಕೇಳದೆ Block ಮಾಡಿದ್ದಾರೆ ಅಂತ ಹೇಳ್ತಾ, ಸೊ ಇದರಲ್ಲಿ ಯಾವುದೇ ರೀತಿ ನಿಮ್ಮಿಂದ ಚೀಟಿಂಗ್ ಮಾಡ್ತಿದ್ದಾರೆ ಅಥವಾ ಈ ಒಂದು ವ್ಯಕ್ತಿ ಲಾಯಲ್ಟಿ ಇಲ್ಲ ಅಂತ ಏನೂ ಇಲ್ಲ. So definitely this person is very much genuine and loyalty. So ನೀವು ಹಿಂದೆ ಮುಂದೆ ಈ ಒಂದು ವ್ಯಕ್ತಿ ಲಾಯಲ್ ಆಗೇ ಇದ್ದಾರೆ, ಜೆನ್ಯೂನ್ ಆಗೇ ಇದ್ದಾರೆ, ಇದ್ರಲ್ಲಿ ಯಾವುದೇ ರೀತಿ ಅನುಮಾನ ಬೇಡ ಅಂತ ಹೇಳ್ತೀನಿ. So this person definitely deserves you and you deserve this person. ನಾನು ತುಂಬಾ ಸತಿ ನನಗೆ ತುಂಬಾ ಒಳ್ಳೆ ಇಂಟ್ಯೂಷನ್ ಬಂದಾಗ ಈ ಒಂದು ಲೈನ್ ಹೇಳ್ತಾನೆ ಇರ್ತೀನಿ, you deserve this person, you this person deserves you ಅಂತ. Because ನನಗೆ ಆ ಫೀಲ್ ಆದ್ರೆ ಮಾತ್ರ ನಾನು ಅದನ್ನ ಹೇಳಕ್ಕೆ ಸಾಧ್ಯ. ಸೊ ತುಂಬಾ ವಿಡಿಯೋಸಲ್ಲಿ ನೀವು ನೋಡಿರ್ಬೋದು, ನಾನು ತುಂಬಾ ಸತಿ ಈ ಒಂದು ವರ್ಡ್ಸ್ ಎಲ್ಲ ಯೂಸ್ ಮಾಡಲ್ಲ. ಸೊ ಪಾಸಿಟಿವ್ ಆಗಿ ರೀಡಿಂಗ್ಸ್ ಬರ್ತಾ ಇದೆ, ನನ್ನ ಇಂಟೆನ್ಷನ್ ಪಾಸಿಟಿವ್ ಆಗಿ ಅಲೈನ್ ಆಗ್ತಿದೆ, then ಈ ಒಂದು ವರ್ಡ್ಸ್ ಎಲ್ಲ ಬರುತ್ತೆ ಅಂತ ಹೇಳ್ತೀನಿ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ವಿತ್ ಇನ್ ಏಯ್ಟ್ ಡೇಸ್ ಅಥವಾ ಏಯ್ಟ್ ವೀಕ್ಸ್ ಅಥವಾ ಒನ್ ಮಂತ್ ಅಥವಾ ಒನ್ ಅಂಡ್ ಹಾಫ್ ಮಂತ್ ಅಥವಾ ಟೂ ಮಂತ್ಸ್ ಈ ತರ ಟೈಮ್ ಲೈನ್ ಇದೆ. ಯಾಕಂದ್ರೆ ನನ್ನ ಮೈಂಡಲ್ಲಿ ಅದೇ ರೀತಿ ಟಕ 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 ಅಂತ ಟೈಮ್ ಟೈಮ್ ಓಡ್ತಾ ಇದೆ. ಸೊ ತುಂಬಾ ಜನಕ್ಕೆ ಏಯ್ಟ್ ವೀಕ್ಸ್, ಏಯ್ಟ್ ಡೇಸ್ ಅಥವಾ ಟೂ ಮಂತ್ಸ್ ಅಥವಾ ಒನ್ ಅಂಡ್ ಹಾಫ್ ಮಂತ್ ಅಥವಾ ಒನ್ ಮಂತ್ ವರೆಗೂ ಟೈಮ್ ಲೈನ್ ಇದೆ. ಒಂದು ವ್ಯಕ್ತಿ ಯಾವಾಗ ಬೇಕಾದ್ರೂ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಕಾಲ್ ಮಾಡ್ಬೋದು, Block ಇಂದ ತೆಗಿಬೋದು. ಸೊ ಈ ಒಂದು ವ್ಯಕ್ತಿ ನಿಮ್ಮಿಂದ ಎಲ್ಲೂ ದೂರ ಹೋಗೋಕ್ ಸಾಧ್ಯ ಇಲ್ಲ, because ಈ ಒಂದು ವ್ಯಕ್ತಿ ಮಾಡಿರೋದು ಜೆನ್ಯೂನ್ ಆದಂತ ಪ್ರೀತಿ. ಸೊ ಪ್ರೀತಿ ಎಲ್ಲಿರುತ್ತೆ ಡೆಫಿನೆಟ್ಲಿ ಅಲ್ಲಿ ಕೋಪ, ತಾಪ, ಬೇಜಾರು ಎಲ್ಲ ಕೂಡ ಇರುತ್ತೆ ಅಂತ ಹೇಳ್ತಾ God bless you and take care guys. And ಯಾರು ಮರ್ಯಾದಕ್ಕೆ ಹೋಗ್ಬಿಡಿ, Till April first ನನ್ನ ಒಂದು personal reading charges only for four hundred ರುಪೀಸ್ಗೆ ಇದೆ. ನೀವು ಈ ಒಂದು ಫೋರ್ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ ನೀವು ಎಷ್ಟು ಪ್ರಶ್ನೆ ಆದರೂ ಕೇಳ್ಬೋದು, ಎಷ್ಟು ಗಂಟೆ ಆದರೂ ಕೇಳ್ಬೋದು. ಡೆಫಿನೆಟ್ಲಿ ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ. ಆ್ಯಂಡ್ ಡೆಫಿನೆಟ್ಲಿ ನೀವು ಏನು ಬೇಕಾದರೂ ಶೇರ್ ಮಾಡ್ಬೋದು, ನಿಮಗೆ ನಿಮಗೆ ಗೈಡೆನ್ಸ್ ಕೂಡ ಕೊಡ್ತೀನಿ ಅಂತ ಹೇಳ್ತಾ God bless you and take care guys.